ತಿಳಿಸಲು ಅಂತಾರಾಷ್ಟ್ರೀಯ ಟೆಸ್ಟ್ ಕ್ರಿಕೆಟ್ ಪಂದ್ಯದ ಒಂದು ಇನ್ನಿಂಗ್ಸ್ ನಲ್ಲಿ ಹತ್ತು ವಿಕೆಟ್ ಪಡೆದು ದಾಖಲೆ ನಿಂದ್ರಹ ಅನಿಲ್ ತುಬ್ಳೆ ಅವರು ಅವರು ಜೀವಿ ಪ್ರಿಯರಾಗಿದ್ದಾರೆ ಆಗಿದ್ದಾರೆ ವನ್ಯ ಸಂರಕ್ಷಣಾ ಸಂದೇಶವನ್ನು ವಿಶ್ವದಾದ್ಯಂತ ಪಸರಿಸಲಿಕ್ಕೆ ಇವತ್ತು ಕರ್ನಾಟಕ ಅರಣ್ಯ ಇಲಾಖೆಯ ರಾಯಭಾರಿ ಆಗುವಂತೆ ನಾವು ಅವರು ಸಮರ್ಥಿಸಿದ್ದಾರೆ ಅತಿ ಶೀಘ್ರದಲ್ಲಿ ಈ ಸಂಬಂಧ ಅನಿಲ್ ಕುಬ್ಬೇ ಅವರ ಜೊತೆಗೆ ಒಂದು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲಿ ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳಲಾಗುವುದು ಅನ್ನುವಂಥ ಒಂದು ವಿಷಯವನ್ನು ನಾನು ಮಾಧ್ಯಮದವರಿಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಹೀಗಾಗಿ ಅವರಿಗೆ ಯಾವುದೇ ರೀತಿಯ ಸಂಭಾವನೆ ಆಗಲಿ ಮತ್ತೊಂದಾಗಲಿ ಇಲ್ಲ ಆದರೆ ಅರಣ್ಯ ಸಂರಕ್ಷಣೆ ಸಂವರ್ಧನೆ ವೃಕ್ಷ ಸಂರಕ್ಷಣೆ ಇದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥದಕ್ಕೆ ಹೆಚ್ಚಿನ ಒತ್ತು ಸಿಗ್ತದೆ ಅನ್ನುವಂಥ ಒಂದು ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ ಆತ್ಮೀಯರೇ ಇವತ್ತು ಇಂದಿನ ಪೀಳಿಗೆ